ಹಾಯ್, ನಮಸ್ಕಾರ, welcome to my channel. ಬಸ್ಸಾರು ಮುದ್ದೆ ಅಥವಾ ಉದ್ಕ ಮುದ್ದೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಸೊ ಇವತ್ತು ನಾನು ಅಲಸಂದಿ ಕಾಳು ಹಾಗೂ ಎಲೆಕೋಸಿನ ಬಸ್ಸಾರು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ಸಖತ್ ಟೇಸ್ಟಿ, ಈಸಿ ಹಾಗೂ ಹೆಲ್ದಿ ಕೂಡ ಆಗಿದೆ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಈ ಒಂದು ಫುಡ್ ಮೇಲೆ ಯಾವ ನಾನ್ ವೆಜ್ ಕೂಡ ಬೇಡ, ಅಷ್ಟು ಟೇಸ್ಟಿ ಆಗಿರತ್ತೆ ಹಾಗೂ ಹೆಲ್ದಿಯಾಗಿ ಕೂಡ ಇರುತ್ತೆ. ನೀವು ಡಯಟ್ ಮಾಡ್ತಾಯಿದ್ರೆ ಅಫ್ಕೋರ್ಸ್ ಈ ಫುಡ್ ಅಂತೂ ಆರಾಮ್ಸೆ ನೀವು ಟ್ರೈ ಮಾಡ್ಬೋದು. ಸೊ ಇನ್ನವರೆಗೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ನಾನು ಒಂದು ಕುಕ್ಕರಲ್ಲಿ 3 ಟೇಬಲ್ ಸ್ಪೂನ್ ತೊಗರಿಬೇಳೆ, 3 ಟೇಬಲ್ ಸ್ಪೂನ್ ಮಸೂರ್ ದಾಲ್ ತೊಗೊಂಡಿದ್ದೀನಿ. ಜೊತೆಗೆ ಒಂದು ದೊಡ್ಡ ಗ್ಲಾಸ್ ಫುಲ್ ಅಷ್ಟು ಅಲಸಂದಿ ಕಾಳನ್ನ ತೊಗೊಂಡಿದ್ದೀನಿ. ಇದನ್ನು ಎರಡನ್ನು ಕೂಡ ಕುಕ್ಕರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು ಫಸ್ಟು. ಸೊ ಇದರಲ್ಲಿ ನಾನು ನೀರು ಹಾಕ್ಕೊಂಡಿದ್ದೀನಿ 4 ಕಪ್ಪಿನಷ್ಟು. ಜೊತೆಗೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಇದನ್ನು ಬೇಯಿಸ್ಲಿಕ್ಕೆ ಇಟ್ಟಿದ್ದೀನಿ. Because ಕಾಳು ಬೇಯೋದಕ್ಕೆ ತುಂಬಾ ಟೈಮ್ ತೊಗೊಳತ್ತೆ. ಸೊ ನಾನೊಂದು 8 ವಿಸಲ್ ಆಗೋವರೆಗೂ ಇದನ್ನು ಚೆನ್ನಾಗಿ ಬೇಯಿಸ್ಕೊತೀನಿ. ನಾನು ಬೇಳೆ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಬಸ್ಸಾರು ಸ್ವಲ್ಪ ತಿಕ್ಕಾಗಿ ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಹಾಗಾಗಿ ನಾನು ಬೇಳೆನ ಆ್ಯಡ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ಕಾಳೆಲ್ಲ ಬೆಂದಿದೆ ಹಾಗೂ ಬೇಳೆ ಎಲ್ಲ ಹಾಕಿರೋದಕ್ಕೆ ಎಷ್ಟು ತಿಕ್ಕಾಗಿ ಬಂದಿದೆ ಇದ್ರದ್ದು ವಾಟರ್ ಕೂಡ. ಸೊ ಹಾಗಾಗಿ ಬೇಳೆನ ಹಾಕಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಇವಾಗ ನಾನು ಒಂದು ಫುಲ್ ಎಲೆಕೋಸನ್ನ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಬೇಯಿಸ್ಕೊಳ್ಳೋಣ. ಮುಂಚೆನೇ ಕಾಳು ಬೇಯಬೇಕಾದ್ರೆ ಇದನ್ನು ಹಾಕೋಕೆ ಹೋಗಬಾರ್ದು, ಯಾಕಂದರೆ 8 ವಿಸಿಲ್ ಕಾಳು ಬೇಯೋದಕ್ಕೆ ತುಂಬಾ ಟೈಮ್ ತೊಗೊಳತ್ತೆ. ಬಟ್ ಎಲೆಕೋಸು ಬೇಗನೆ ಬೆಂದೋಗ್ಬಿಡತ್ತೆ. ಸೊ ಇವಾಗ ಕಾಳೆಲ್ಲ ಬೆಂದ ಟೈಮಲ್ಲಿ ಕಟ್ ಮಾಡಿಟ್ಟಿರ್ತಕ್ಕಂಥ ಒಂದು ಫುಲ್ ಎಲೆಕೋಸನ್ನ ಹಾಕ್ಕೊಳ್ಳಿ. ನಂತರ ಮತ್ತೆ ನೀವು ವಾಟರ್ ನೋಡ್ಕೊಂಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಬಸ್ಸಾರು ಮಾಡೋದಕ್ಕೆ ಫಸ್ಟ್ ಒಂದು ಚಟ್ನಿ ನಾವು ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು 4 ಬದನೆಕಾಯಿನ ಸುಟ್ಟಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿ ಮೆಣಸಿಕಾಯಿ ಹಾಗೂ ಸ್ವಲ್ಪ ಬೆಳ್ಳುಳ್ಳಿನ ಕೂಡ ತೊಗೊಂಡಿದ್ದೀನಿ. ಮೊದಲಿಗೆ ಮೆಣಸಿಕಾಯಿ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ. ಸೊ ಈ ಮೆಣಸಿಕಾಯಿ ಚಟ್ನಿನ ಮಿಕ್ಸಿ ಜಾರಲ್ಲಿ ಕೂಡ ನೀವು ಮಾಡ್ಕೋಬೋದು, ಬಟ್ ಈ ರೀತಿ ಕುಟ್ಟಿ ಮಾಡೋದ್ರಿಂದ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ಮೆಣಸಿಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಕುಟ್ಟಿಟ್ಕೊಂಡ್ಬಿಡೋಣ. ಸೊ ಈ ಚಟ್ನಿನ ಈ ರೀತಿ ಕುಟ್ಟಿ ಮಾಡೋದ್ರಿಂದ ಬಸ್ಸಾರು ಟೇಸ್ಟಿಯಾಗಿರತ್ತೆ. ಇದೆಲ್ಲ ಫುಲ್ ಸಣ್ಣಕ್ಕಾಗೋವರೆಗೂ ಚೆನ್ನಾಗಿ ಜಜ್ಜಿ ತೆಗ್ದಿಟ್ಕೊಂಡ್ಬಿಡೋಣ. ನಂತರ ಇದರಲ್ಲಿ ನಾನು ಬದನೆಕಾಯಿ ಕೂಡ ಇದರಲ್ಲೇ ಕುಟ್ಟಿಟ್ಕೋತೀನಿ. ಬೇಕಂದರೆ ಕೈಯಿಂದ ಕೂಡ ನೀವು ಸ್ಮ್ಯಾಶ್ ಮಾಡ್ಕೋಬೋದು. ಚಟ್ನಿನ ಈ ರೀತಿ ಕುಟ್ಕೊಳ್ಳೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಬದನೆಕಾಯಿನೂ ಕುಟ್ಟಿಟ್ಕೊಂಡಿದ್ದೀನಿ ಹಾಗೂ ಮೆಣಸಿನ್ಕಾಯಿ ಚಟ್ನಿನೂ ಮಾಡಿಟ್ಕೊಂಡಿದ್ದೀನಿ. ಸೊ ನಾನು ಯಾಕೆ ಈ ರೀತಿ ಸಪ್ರೇಟಾಗಿ ಮಾಡಿಟ್ಕೋತೀನಿ ಅಂದರೆ, because ಮೆಣಸಿನ್ಕಾಯಿ ಖಾರ ಎಷ್ಟಿದೆ ನೋಡಿಬಿಟ್ಟು ಆ್ಯಡ್ ಮಾಡಲಿಕ್ಕೆ. ಸೊ ಇವಾಗ ಫಸ್ಟು ನಾವು ಕಾಳು ಪಲ್ಯಕ್ಕೆ ಒಗ್ಗರಣೆ ಕೊಡ್ಕೊಳ್ಳೋಣ. ಒಂದು ಪ್ಯಾನಲ್ಲಿ ನಾನು 2 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ ಹಾಗೂ ಒಂದು 3 ಕಟ್ ಮಾಡಿಟ್ಟಿರ್ತಕ್ಕಂಥ ಆನಿಯನ್ ಕೂಡ ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ.
ಇದ್ರಲ್ಲಿ ನಾನು 4 ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೆ, ಚೆನ್ನಾಗಿ ಆಗಿದೆ ಇದು ಫುಲ್ಲು. ಈಗ ಕಾಳು ಹಾಗೂ ಎಲೆಕೋಸು ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ನಾನು ಕಟ್ಟು ಹಾಗೂ ಕಾಳನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಅದೆಲ್ಲ ಫುಲ್ ಕಂಪ್ಲೀಟಾಗಿ ಕಟ್ಟೆಲ್ಲ ಅದರಲ್ಲಿ ಹೋಗೋ ರೀತಿ ಇಟ್ಟಿದ್ದೀನಿ. ಸೊ because ಬಸ್ಸಾರು ಮಾಡಲಿಕ್ಕೆ ಕಟ್ಟು ಬೇಕಲ್ವ, ಸೊ ಅದಕ್ಕೆ. ಸೊ ನೋಡ್ತಾ ಇದ್ದೀರಲ್ಲ ಕಟ್ಟು ಎಷ್ಟು ಚೆನ್ನಾಗಿ ಬಂದಿದೆ, ತಿಕ್ಕಾಗಿ ಬಂದಿದೆ ಅಂತ. Because ಬೇಳೆ ಆ್ಯಡ್ ಮಾಡೋದ್ರಿಂದ ಈ ರೀತಿ ತಿಕ್ಕಾಗಿ ಬರುತ್ತೆ, ಅದಕ್ಕೋಸ್ಕರನೇ ನಾನು ಆ್ಯಡ್ ಮಾಡಿದ್ದೆ. ಇವಾಗ ಇದಕ್ಕೆ ಕುಟ್ಟಿಟ್ಟಿರ್ತಕ್ಕಂಥ ಬದನೆಕಾಯಿನೆಲ್ಲ ಆ್ಯಡ್ ಮಾಡ್ಕೋಬೇಕು. ಈಗ ಇದರಲ್ಲಿ ಮೆಣಸಿನ್ಕಾಯಿ ಚಟ್ನಿನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದು ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಸ್ವಲ್ಪನ ತೆಗ್ದಿಟ್ಟಿರ್ತೀನಿ ಕಾಳಿನ ಜೊತೆ ಮಿಕ್ಸ್ ಮಾಡಲಿಕ್ಕೆ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ತಾ ಇದ್ರಲ್ಲ ಎಷ್ಟು ತಿಕ್ಕಾಗಿ ಬಂದಿದೆ ಅಂತ ನೋಡ್ಬೋದು ನೀವು. ಸೊ ಇವಾಗ ಇದರಲ್ಲಿ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋಣ. ನಿಂಬೆಹಣ್ಣು ಕೂಡ ಹಾಕ್ಬೋದು ಅಥವಾ ನೀವು ಹುಣಸೆ ಹಣ್ಣಿನ ರಸ ಕೂಡ ಹಾಕ್ಕೋಬೋದು. ಎರಡು ಕೂಡ ಅಷ್ಟೇ ಟೇಸ್ಟಿಯಾಗಿರತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇವಾಗ ಬಸ್ಸಾರು ರೆಡಿ ಆಗಿದೆ. ಸೊ ನಾವು ಈ ರೀತಿ ಬಸ್ಸಾರನ್ನ ಮಾಡ್ತೀವಿ, ಕೆಲವೊಬ್ಬರು ಬೇರೆ ಥರ ಮಾಡ್ತಾರೆ. ಬಟ್ ಈ ರೀತಿ ಒಂದ್ಸಲ ಮಾಡಿಬಿಟ್ಟು ನೋಡಿ, ಸಖತ್ ಟೇಸ್ಟಿಯಾಗಿರತ್ತೆ ಹಾಗೂ ಸಖತ್ ಹೆಲ್ದಿ ಕೂಡ ಹೌದು. ಆರಾಮ್ಸೆ ನೀವು ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಸೊ ಇವಾಗ ಒಗ್ಗರಣೆ ರೆಡಿ ಆಗಿತ್ತಲ್ವ, ಅದರಲ್ಲಿ ಬೇಯಿಸಿಟ್ಟಿರ್ತಕ್ಕಂಥ ಕಾಳು ಹಾಗೂ ಎಲೆಕೋಸನ್ನ ಹಾಕ್ಕೊಳ್ಳೋಣ. ಈ ಒಂದು ಕಾಳು ಪಲ್ಯನ ಚಿಕ್ಕೋರಿಂದ ದೊಡ್ಡೋರ್ವರೆಗೂ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಇದ್ರಲ್ಲಿ ನಾನು ಸ್ವಲ್ಪ ಚಟ್ನಿನ ಎತ್ತಿಕ್ಕಿದ್ದೆ ಮೆಣ್ಸಿನ್ಕಾಯ್ದು. ಸೊ ಅದನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕೋದ್ಕಿಂತ ಈ ರೀತಿ ಚಟ್ನಿನ ಲಾಸ್ಟಲ್ಲಿ ಮಿಕ್ಸ್ ಮಾಡಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಕಾಳು ಕೂಡ ರೆಡಿ ಆಗಿದೆ. ಸರ್ವ್ ಮಾಡೋಣ. ಅಲಸಂದೆ ಕಾಳು ಹಾಗೂ ಎಲೆಕೋಸಿನ ಬಸ್ಸಾರು ಹಾಗೂ ಕಾಳು ಪಲ್ಯ ರೆಡಿ ಆಗಿದೆ. ಈ ಒಂದು ಡಿಶ್ ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್, ಎಲ್ಲರೂ ಆರಾಮ್ಸೆ ತಿನ್ಬೋದು. ನೀವು ಈವನ್ ಡಯಟ್ ಮಾಡ್ತಿದ್ದೀರಾ ಅಂದರೂ ಕೂಡ ಇದು ಒಂದು ಬೆಸ್ಟ್ ರೆಸಿಪಿ, ಟ್ರೈ ಮಾಡಿ ನೋಡಿ. ಆರಾಮ್ಸೆ ಇಷ್ಟು ಈಸಿಯಾಗಿ ಈ ಒಂದು ಡಿಶ್ನ ನೀವು ಮಾಡ್ಬೋದು. ಟ್ರೈ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ರೀತಿ ಇತ್ತು ಟೇಸ್ಟ್ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.